ಅವರು ಹೇಳ್ತಾ ಇರೋದು ಈಗಿಂದ ಹೇಳ್ತಾ ಇಲ್ಲ ಅವರು ಬಿ ಜೆ ಪಿ ಮತ್ತು ಕಾಂಗ್ರೆಸ್ಸಿನ ಹೊಂದಾಣಿಕೆ ಬಹಳದಿಂದ ನಡೀತಾ ಇದೆ ಅಂತ ನೇರವಾಗಿ ಅವ್ರು ಹೇಳ್ತಾ ಬಂದಿದ್ದಾರೆ ನಾನು ಅದಕ್ಕೋಸ್ಕರ ಹೇಳ್ತಿರೋದು ಈ ಹೊಂದಾಣಿಕೆ ಇವರು ಜೋರ್ದಾರಾಗಿ ಕೂಗೋದು ಸಿದ್ದರಾಮಯ್ಯವರು ನಾನಂತವ ಅಲ್ಲೇ ಅಲ್ಲ ಅಂತ ಹೇಳ್ತಿರೋದು ಅವರೇನೇ ಚುನಾವಣೆಯ ಆಯೋಗಕ್ಕೆ ತಮ್ಮ ಆಸ್ತಿ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ಆ ಮೂಡಾ ಸೈಟಿನ ಬಗ್ಗೆ ಎಂಟೂವರೆ ಕೋಟಿ ರೂಪಾಯಿ ವ್ಯಾಲ್ಯೇಷನ್ ತೋರಿಸಿದ್ದಾರೆ ಆದರೆ ಯಾವಾಗ ಹೋರಾಟಗಳು ಶುರು ಆಯಿತು ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯನವ್ರ ಪಾತ್ರನೇ ಇದೆ ನನಗೆ ನೋವಾಗತ್ತೆ ಅವರ ಶ್ರೀಮತಿಯವರ ಹೆಸರು ಕೂಡ ಅವರು ಅವರದನ್ನ ಅರವತ್ತು ಕೋಟಿ ಕೊಟ್ಬಿಡಿ ನಾನು ಸುಮ್ನ ಆಗ್ಬಿಡ್ತೀನಿ ಅಂತ ಹೇಳಿದೆ ಅಂದರೆ ಅರ್ ಅರವತ್ತು ಕೋಟಿ ಹಣವನ್ನು ಎಂಟುವರೆ ಕೋಟಿ ರೂಪಾಯಿನಷ್ಟು ಚುನಾವಣಾ ಆಯೋಗಕ್ಕೆ ಇವರು ಕೊಟ್ಟಿದ್ದಾರೆ ಅಂತ ಅರ್ಥ ನಾನು ಅದಕ್ಕೋಸ್ಕರ ವಿವರಕ್ಕೆ ಹೋಗಲ್ಲ ಈ ಹೊಂದಾಣಿಕೆ ರಾಜಕಾರಣ ಏನು ನಡೀತಾ ಇದೆ ನಡೀತಾ ಇದೆ ಇದರಲ್ಲಿ ಏನೂ ಅನುಮಾನ ಇಲ್ಲ ಯತ್ನ ಹೇಳ್ತಿರೋದು ಸರಿ ಇದೆ ನಾನು ಕೂಡ ಮುಂಚೆಯಿಂದ ಹೇಳ್ಕೊತಾ ಬಂದಿದ್ದೀನಿ ಇದನ್ನು ಸಿ ಟಿ ರವಿ ಕೂಡ ಹೇಳ್ಕೊಂಬಂದಿದ್ದಾರೆ ಅದೇ ರೀತಿ ಪ್ರತಾಪ್ ಸಿಂಹ ಕೂಡ ಹೇಳ್ಕೊಂಬಂದಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಹೊಂದಾಣಿಕೆ ರಾಜಕಾರಣ ಕಾಂಗ್ರೆಸ್ಸನ್ನು ಮತ್ತು ಬಿ ಜೆ ಪಿ ನಡೀತಾ ಇದೆ ಇದರಲ್ಲಿ ಯಾವ ಅನುಮಾನ ಇಲ್ಲ ಶಿಕಾರಿಪುರದಲ್ಲೇ ಈಗಿನ ರಾಜ್ಯದ ಅಧ್ಯಕ್ಷ ವಿಜೇಂದ್ರ ಅವರು ಚುನಾವಣೆಯಲ್ಲಿ ಗೆಲ್ಲಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಸಿದ್ದರಾಮಯ್ಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರು ಅಲ್ಲಿಗೆದ್ದು ಬಂದರು ಇವರು ಇಲ್ಲಿಗೆದ್ದು ಬಂದರು ಅನ್ನೋಂಥ ಮಾತು ಇದು ಸತ್ಯ ಹಾಗಾಗಿ ಈ ಹೊಂದಾಣಿಕೆ ರಾಜಕಾರಣವೂ ಇರೋದರಿಂದ ರಾಜ್ಯದಲ್ಲಿ ಒಂದು ರೀತಿಯ ರಾಜಕೀಯ ಭ್ರಷ್ಟಾಚಾರ ವ್ಯಭಿಚಾರ ನಡೀತಾ ಇದೆ ಅದು ರಾಜ್ಯ ಜನಕ್ಕೆ ಗೊತ್ತಾಗಿದೆ ಅದರದ್ದು ಹೊಂದಾಣಿಕೆದು ಕೂಡ ಹೊರಗೆ ಬರುತ್ತೆ ಹಾಗಾಗಿ ಇದನ್ನು ಎರಡೂ ಕೂಡ ಬಿ ಜೆ ಪಿ ಸರ್ಕಾರದಲ್ಲಿದ್ದಂಥ ಸಂದರ್ಭದಾದಂಥ ಅವ್ಯವಹಾರಗಳು ಹಗರಣಗಳು ಕಾಂಗ್ರೆಸ್ ಸರ್ಕಾರದಲ್ಲಿ ಆಗಿರುವಂಥ ಅವ್ಯವಹಾರಗಳು ಹಗರಣಗಳನ್ನ ಅಷ್ಟೊಂದು ಕೂಡ ಸಿ ಬಿ ಐ ತನಿಖೆ ಒಡ ಅಂತ ಒತ್ತಾಯ ಮಾಡ್ತೀನಿ